ॐ नमस्ते अस्तु भगवान् विश्वेश्वराय महादेवाय त्र्यम्बकाय त्रिपुरान्तकाय त्रिकाग्निकालाय कालाग्निरुद्राय नीलकण्ठाय मृत्युञ्जयाय सर्वेश्वराय सदाशिवाय श्रीमन्महादेवाय नमः। ॐ नमस्ते अस्तु भगवान् विश्वेश्वराय महादेवाय त्र्यम्बकाय त्रिपुरान्तकाय त्रिकाग्निकालाय कालाग्निरुद्राय नीलकण्ठाय मृत्युञ्जयाय सर्वेश्वराय सदाशिवाय श्रीमन्महादेवाय त्र्यम्बकाय त्रिपुरान्तकाय त्रिकाग्निकालाय कालाग्निरुद्राय नीलकण्ठाय मृत्युञ्जयाय सर्व।
ಇವತ್ತಿನ ಈ ಅತಿರುದ್ರ ಮಹಾಯಾಗದ ನಾಳೆ ಕುಂಭಮೇಳದೊಂದಿಗೆ ಅತಿ ವಿಜೃಂಭಣೆಯಿಂದ ಚಾಲು ಆಗುವ ಬಸವೇಶ್ವರ ಸರ್ಕಲ್ನಿಂದ ಎಲ್ಲ ಪೂಜ್ಯರು ಹಾಗೂ ಎಲ್ಲ ನಾಗಾ ಸಾಧುಗಳೊಂದಿಗೆ ಮೆರವಣಿಗೆ ಮೂಲಕ ಕುಂಭದ ಕುಂಭದ ಮೂಲಕ ಮೆರವಣಿಗೆಯನ್ನು ಕರ್ಕೊಂಡ್ಬಂದು ಪ್ರಮುಖ ಬೀದಿಯಲ್ಲಿ ಆಗಿ ಬಂದು ಈ ಯಜ್ಞಶಾಲೆಯನ್ನು ಶಾಲೆಯಲ್ಲಿ ಬಂದು ಎಲ್ಲರೂ ವಿರಾಜಮಾನರಾಗಿ ಅವರ ಒಂದು ಕಾರ್ಯಕ್ರಮವನ್ನು ಚಾಲನೆಯನ್ನು ಕೊಡ್ತಾರೆ. ಹಾಗೂ ಇಳಕಲ್ಲಿನ ಎಲ್ಲ ನಾಗರಿಕ ಬಂಧುಗಳು, ಸಮಾಜದವರು ಹಾಗೂ ಹೆಣ್ಣು ಮಕ್ಕಳು, ಎಲ್ಲ ಹಿರಿಯರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಒಳ್ಳೆಯ ವಿಜೃಂಭಣೆಯಿಂದ ಮಾಡಬೇಕು. ಇದು ಯಾಕೆ ಮಾಡಕತ್ತೀವಿ ಅಂದ್ರೆ, ನಮ್ಮಲ್ಲೇ ಇರುವಂಥ ಎಲ್ಲ ಕ್ಲೇಶಗಳು ಹೋಗಿ ಜನರು ಸುಭಿಕ್ಷವಾಗಿರಲಿ, ಈ ಒಂದು ನಮ್ಮ ನಾಡು ಒಳ್ಳೆಯ ರೀತಿ ಬೆಳವಣಿಗೆ ಆಗಲಿ ಮತ್ತು ಈ ಒಂದು ಕಾರ್ಯಕ್ರಮದಿಂದ ಎಲ್ಲರೂ ಆ ಒಂದು ಸಂತೃಪ್ತಿಯನ್ನು ಪಡೀಲಿ, ಅವರ ಬಂದಂಥ ಎಲ್ಲ ಮಹನೀಯರ ಆಶೀರ್ವಾದವನ್ನು ಪಡೀಲಿ ಅಂತೇಳಿ ಈ ಇಳಕಲ್ಲಿನ ಜನ ಜನ ಸುತ್ತಮುತ್ತಲಿನ ಜನ ಹಾಗೂ ಜಿಲ್ಲೆಯ ಜನ ಈ ಒಂದು ಲೋಕ ಕಲ್ಯಾಣಾರ್ಥವಾಗಿ ಮಾಡುವಂಥ ಈ ಒಂದು ಯಜ್ಞೆಯನ್ನು ಮಹಾತ್ಮರು ಹಿಮಾಲಯದಿಂದ ಬಂದು ನಮಗೆ ಆಶೀರ್ವಾದ ಮಾಡಿ ಹೋಗ್ತಾರ. ಈ ಒಂದು ಕಾರ್ಯಕ್ರಮದಲ್ಲಿ ಇಡೀ ಸಮೂಹವೇ ಒಂದು ಭಾಗಿಯಾಗಿ ಎಲ್ಲರೂ ವಿಜೃಂಭಣೆ ಸೋಮವಾರ ಬೆಳಿಗ್ಗೆ ಹನ್ನೊಂದರಿಂದ ಬಸವೇಶ್ವರ ಸರ್ಕಲ್ನಿಂದ ಹೊರಟು ಪ್ರಮುಖ ಬೀದಿಗೆಲ್ಲ ಆಗಿ ಗಾಂಧಿ ಚೌಕು, ಬಸವಣ್ಣದೇವ್ರ ಗುಡಿ, ಕೊಪ್ಪರಪೇಟೆ, ಅಂಬಾಭವಾನಿ ಗುಡಿ ಹಾಗೂ ನೀಲಕಂಠೇಶ್ವರ ದೇವಸ್ಥಾನ, ಆ ಪೊಲೀಸ್ ಗ್ರೌಂಡು, ಹತ್ತನೇ ನಂಬರ್ ಶಾಲೆಯಲ್ಲಿ ಹತ್ತನೇ ನಂಬರ್ ಶಾಲೆಯ ಮಗ್ಗಲ ಒಳ್ಳಿ ಒಂದು ಯಜ್ಞ ಶಾಲೆಗೆ ಬಂದು ತಲುಪುತ್ತದೆ. ಅದರಲ್ಲಿ ಎಲ್ಲರೂ ಭಾಗಿಯಾಗಬೇಕಾಗಿ ಅವರಲ್ಲಿ ಕಳಕಳಿ ಮನವಿ.
ಇಳಕಲ್ದಲ್ಲಿ ನಡೆಯುತ್ತಿದ್ದು, ಈ ಮಹಾಯಜ್ಞದಲ್ಲಿ ಊರಿನ ಗುರು ಹಿರಿಯರು, ತಾಯಂದಿರು, ಅಕ್ಕ ತಂಗಿಯರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಪಾಲ್ಗೊಂಡು, ಇದು ನಾಳೆ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇರ್ತದೆ. ನಾಳೆ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಇಳಕಲ್ ದರ್ಶನದಿಂದ ಶೋಭಾಯಾತ್ರೆ ಇದ್ದು, ಬೆಳಗ್ಗೆ ಹನ್ನೊಂದು ಗಂಟೆಗೆ ಊರಿನ ಗುರು ಹಿರಿಯರು ಹಾಗೂ ಅಣ್ಣ ತಮ್ಮಂದಿರು ಎಲ್ಲರೂ ಬಸವೇಶ್ವರ ಸರ್ಕಲ್ ಹತ್ರ ಎಲ್ಲರೂ ಬರಬೇಕು. ಕುಂಭಮೇಳ ನಡೆಯುತ್ತದೆ, ಕಿರಿಯ ಕುಂಭಮೇಳದಂತೆ ಇಲ್ಲಿ ನಡೆಯುತ್ತದೆ. ಅದಕ್ಕಾಗಿ ಇದಕ್ಕೆ ತನು ಮನ ಧನದಿಂದ ಎಲ್ಲರೂ ತಾವು ಸೇವೆಯನ್ನು ಮಾಡಿ ಗುರುಗಳ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕೆಂದು ನಾನು ವಿನಂತಿ ಮಾಡಿಕೊಳ್ತೇನೆ.
ನಾಳೆ ಸೋಮವಾರ ಅತಿರುದ್ರ ಮಹಾಯಜ್ಞೆಯ ಶೋಭಾಯಾತ್ರೆ ಬೆಳಗ್ಗೆ ಪ್ರಾರಂಭ ಆಗಿ ನಂತರ ಊರಿನ ಪ್ರಮುಖ ಬೀದಿಯಲ್ಲಿ ಸಂಚರಿಸಿ ಅದು ಯಜ್ಞಶಾಲೆ ತಲುಪುವುದು. ಅದರ ನಂತರ ಪ್ರತಿದಿನ ಏಳು ದಿನದಂತ ಯಜ್ಞ ಪ್ರಾರಂಭ ಆಗಿದೆ. ಇಳಕಲಿನ ಹಾಗೂ ಸುತ್ತಮುತ್ತಲಿನ ಬಾಗಲಕೋಟೆ ಜಿಲ್ಲೆ, ಉತ್ತರ ಕರ್ನಾಟಕದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕುಂಭಮೇಳದಲ್ಲಿ ಈ ಯಜ್ಞದಲ್ಲಿ ಭಾಗವಹಿಸಿ ಆಶೀರ್ವಾದ ಪಡೆದುಕೊಂಡು ಅನ್ನಪ್ರಸಾದ ಸ್ವೀಕಾರ ಮಾಡಿ ತಾವೆಲ್ಲರೂ ಪುನೀತರಾಗಬೇಕೆಂದು ತಮ್ಮಲ್ಲಿ ನಮ್ಮ ಅತಿರುದ್ರ ಮಹಾಯಜ್ಞ ಸೇವಾ ಸಮಿತಿ ಕಡೆಯಿಂದ ಮತ್ತೊಮ್ಮೆ ವಿನಂತಿ ಪೂರ್ವಕ ಕೇಳ್ಕೊಳ್ತಾ ಇದ್ದೀವಿ.